ಈ ತುಪ್ಪದ ಘಮ ಘಮ ಬೇರಾವ ತುಪ್ಪದಲ್ಲೂ ಸಿಗಲು ಸಾಧ್ಯನೇ ಇಲ್ಲ. ಇದು ಮಾಸೂರಿನಿಂದ ತಂದ ಬೆಣ್ಣೆಯಿಂದ ಮಾಡಿರುವಂಥ ತುಪ್ಪ. ಇನ್ನೊಂದು ವಿಶೇಷ ಗೊತ್ತಾ? ಹಾವೇರಿ ಜಿಲ್ಲೆಯಲ್ಲಿ ಒಂದು ಗಾದೆ ಇದೆ, ಹಾಸನದ ಎತ್ತು, ಹಾರನಹಳ್ಳಿದು ಗಾಡಿ, ಕೊಪ್ಪದ ಬಾರಿಕೋಲು, ಕೊಪ್ಪದ ಬಾರಿಕೋಲು, ಮಾಸೂರಿನ ತುಪ್ಪ ಮತ್ತು ಮಾಸೂರಿನ ಕುರಿ ಮಾಂಸ, ಇದಿಷ್ಟು ಆ ಭಾಗದ ಪ್ರಸಿದ್ಧಿ ಪಡೆದಿದೆ. ಇವತ್ತು ಮಾಸೂರಿನಲ್ಲಿ ಬೆಣ್ಣೆ ಖರೀದಿ ಮಾಡಲಿಕ್ಕೆ ಹೋದರೆ ಸಿಗದೆ ಅಪರೂಪ. ಆ ಬೆಣ್ಣೆ ಇವತ್ತು ನಂಬರ್ ಒನ್ ಕ್ವಾಲಿಟಿ. ಅಲ್ಲಿನ ಬೆಣ್ಣೆಯ ರೇಟ್ ಇದೆಯಲ್ಲ, ಅದು ನಿಮ್ಗೆ ಆಶ್ಚರ್ಯ ಅನಿಸುತ್ತೆ, ಒಂಬೈನೂರು ರೂಪಾಯಿ ಕೆ ಜಿ. ಈ ಬೆಣ್ಣೆಯಲ್ಲಿ ನೀವು ತುಪ್ಪ ಮಾಡಿದರೆ ಅದರ ಘಮ, ಅದರ ರುಚಿ ಅದು ಬೇರೆಯೇ, ಅದು ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಹರಳು ಹರಳಾಗಿರುವಂಥ ಈ ಬೆಣ್ಣೆ ತುಪ್ಪ ಆಗಿದೆ. ಮತ್ತು ಒಂಬೈನೂರು ರೂಪಾಯಿ ಕೆ ಜಿ ಬೆಣ್ಣೆ ತಗೊಂಡು ತುಪ್ಪ ಮಾಡಿದರೆ ನಿಮಗೆ ಮೇಂಟೈನ್ ಆಗ್ತದಾ? ಮಾರ್ಕೆಟಲ್ಲಿ ಕಡಿಮೆ ರೇಟಲ್ಲಿ ಸಿಗುತ್ತೆ. ಹೌದು ಹೌದು. ಈ ದುಬಾರಿ ಬೆಣ್ಣೆಯಲ್ಲಿ ತುಪ್ಪ ಮಾಡ್ತಿರಲ್ಲ, ಏನು ಲಾಭ? ಈ ತುಪ್ಪದ
ಟೆಕ್ಸ್ಚರ್ ನೋಡಿ.
ಈ ರೀತಿ ತುಪ್ಪ ಹರಳು ಹರಳಾಗಿ ಇರಲ್ಲ. ಮತ್ತು ನಾವು ಮಾರ್ಕೆಟ್ನಲ್ಲಿ ತರೋ ತುಪ್ಪಗಳು ಕೆಲವೊಮ್ಮೆ ಕುಮಟು ವಾಸನೆ ಬರ್ತದೆ. ಆದರೆ ನಾವೇ ಆಯ್ಕೆ ಮಾಡಿರುವಂಥ ಬೆಣ್ಣೆ ತಂದು ನಾವು ತುಪ್ಪ ಮಾಡಿದರೆ ಅದರ ರುಚಿ, ಅದರ ಪರಿಶುದ್ಧತೆ ಮತ್ತು ಅದರ ಘಮ ನಿಜಕ್ಕೂ ನೀವು ಇಷ್ಟಪಡ್ತೀರ. ಮಾಸೂರಿನ ಬೆಣ್ಣೆ ತುಪ್ಪ ನಿಜಕ್ಕೂ ನನಗೆ ಇಷ್ಟ ಆಯಿತು. ಇನ್ನು ಕರ್ನಾಟಕದಲ್ಲಿ ನಾಗಮಂಗಲದಲ್ಲಿ ಸಂತೆಯಲ್ಲಿ ಬೆಣ್ಣೆ ಬರುತ್ತೆ. ಆ ಬೆಣ್ಣೆ ಖರೀದಿ ಮಾಡಲಿಕ್ಕೆ ಭಾಳ ಜನ ದೂರ ದೂರದಿಂದನೂ ಹೋಗ್ತಾರೆ ಅಂಥೇಳಿ ಕೇಳಿದ್ದೀನಿ. ಅಲ್ಲಿನ ಸಂತೆಗೆ ಒಂದು ಸಾರಿ ಹೋಗಬೇಕು ಆ ಕಡೆ ಹೋದಾಗ. ಮಾಸೂರಿಂದ ಮಾತ್ರ ನನಗೆ ಬೆಣ್ಣೆ ಭಾಳ ಇಷ್ಟ ಆಯಿತು. ಅದರ ತುಪ್ಪ ಕೂಡ ನನಗೆ ಭಾಳ ಇಷ್ಟ ಆಯಿತು. ನಾನು ಒಂದು ಮುಕ್ಕಾಲು ಕೆ ಜಿ ಬೆಣ್ಣೆ ಸಿಕ್ಕಿತ್ತು. ಯಾಕಂದರೆ ಇದು ಹಬ್ಬಗಳಿತ್ತಲ್ಲ, ಶ್ರಾವಣದ ಹಬ್ಬಗಳಾಗಿರೋದ್ರಿಂದ ಮಾರ್ಕೆಟಲ್ಲಿ ಬೆಣ್ಣೆಗಳು ಭರಪೂರ್ವವಾಗಿ ವ್ಯಾಪಾರ ಆಗ್ತಿರ್ತಿತ್ತು. ಹಾಗಾಗಿ ಸಿಗ್ತಾ ಇರಲಿಲ್ಲ. ಒಂದು ಮುಕ್ಕಾಲು ಕೆ ಜಿ ಸಿಕ್ಕಿತ್ತು. ಒಂದು ಮುಕ್ಕಾಲು ಕೆ ಜಿಗೆ ಅಂತೇಳಿದರೆ ಸಾವಿರದ ಏಳ್ನೂರು ಸಾವಿರದ ಎಂಟುನೂರು ರೂಪಾಯಿ ಹತ್ರ ಬೆಣ್ಣೆ ತಂದಿದ್ದೆ. ಅದರಲ್ಲಿ ಈಗ ಬಂದಿರೋದು ಒಂದರಿಂದ ಒಂದೂವರೆ ಕೆ ಜಿ ತುಪ್ಪ ಬಂದಿರ್ಬೋದು. ಅಂದರೆ ತುಪ್ಪಕ್ಕೆ ಸಾವಿರ ರೂಪಾಯಿ, ಐದು ಸಾವಿರದ ನೂರು ರೂಪಾಯಿ ಕೆ ಜಿ ತುಪ್ಪಕ್ಕೆ ನಾವು ಬೆಲೆ ಕಟ್ಬೋದು. ಆದರೂ ಎಷ್ಟು ಬೆಲೆ ಇದ್ದರೂ ಈ ತುಪ್ಪದ ಒಂದು ಸ್ವಚ್ಛತೆ, ರುಚಿ ನಮಗೆ ಬೇರೆ ಯಾವ ತುಪ್ಪದಲ್ಲೂ ಸಿಗಲ್ಲ. ಹಾಗಾಗಿ ಬೆಲೆ ಮುಖ್ಯ ಅಲ್ಲ, ಇಲ್ಲಿ ಗುಣಮಟ್ಟ ಮುಖ್ಯ. ಹಾಗಾಗಿ ಮಾಸೂರು ಬೆಣ್ಣೆಯ ಈ ತುಪ್ಪ ಇಲ್ಲಿದೆ ನೋಡಿ.